ರಾಷ್ಟ್ರಪತಿಯವರಿಗೆ ದಲಿತ ಸಂಘರ್ಷ ಸಮಿತಿ ಬೆಳಗಾವಿ ಜಿಲ್ಲೆ ಜಿಲ್ಲಾಧಿಕಾರಿ ಮುಖಾಂತರ ಒಂದು ಮನವಿಯನ್ನು ಸಲ್ಲಿಸಿದ್ದೆವು. ಮಾನ್ಯ ಕೇಂದ್ರ ಸರ್ಕಾರದ ಗೃಹ ಮಂತ್ರಿಯಾದ ಸನ್ಮಾನ್ಯ ಶ್ರೀ ಅಮಿತ್ ಶಾ ಅವರು ಮೊನ್ನೆ ನಡೆದಂತಹ ಒಂದು ಸಂಸದ ಸಭೆಯಲ್ಲಿ ಬರೀ ಅಂಬೇಡ್ಕರ್ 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 ಅನ್ನೋದ ಹೇಳೋದು ಬಿಡಬೇಕು, ನಾವು ಅದೇ ಜಪನ ದೇವರಂತ ಜಪ ಮಾಡಿದ್ರ ಸ್ವರ್ಗ ಸಿಗ್ತೈತೆ ಅಂತ ಹೇಳೋ ಮಾತನ್ನು ಮಾಡಿ ಮಾತಾಡಿದಾರ. ಅದಕ್ಕ ಇಡೀ ದೇಶನ, ರಾಜ್ಯದ, ರಾಷ್ಟ್ರನ ಅವ್ರ ವಿರುದ್ಧ ಇವತ್ತ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತ ಸಂವಿಧಾನದಾಗ ಅವರು ಗೃಹ ಮಂತ್ರಿ ಆಗಿದ್ದಾರ ಅನ್ನೋದು ಮರ್ತಿದ್ದಾರೆ. ಯಾಕಂದ್ರ ಈ ದೇಶಗ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸ ದೇಶ ವಿದೇಶಗಳೆಲ್ಲ ಸುತ್ತಿ ಒಂದು ಒಳ್ಳೆಯ ಸಂವಿಧಾನ ಕೊಟ್ಟಿದ್ದಾರೆ. ಆ ಸಂವಿಧಾನ ನಮಗ್ ನಾವನ್ನ ಅರ್ಪಣೆ ಮಾಡ್ಕೊಂಡಿದ್ದೇವ. ಅಲ್ಲಿ ಕೀಳು ಭೇದ ಭಾವನೆಲ್ಲ ಮರೆತು ಭಾರತ ದೇಶದ ಎಲ್ಲ ಸಂವಿಧಾನವನ್ನು, ಪ್ರಜಾಪ್ರಭುತ್ವವನ್ನ ಒಗ್ಗೂಡಿ ಹೋಗುವ ವ್ಯವಸ್ಥಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿದಾರ. ಅಂತದನ್ನ ಮರೆತ ಬರೀ ಈ ಬಿಜೆಪಿ ಮತ್ತು ಆರ್ ಎಸ್ ಎಸ್ the ಸಂಘ ಪರಿವಾರಗಳನ್ನು ಉದ್ದೇಶಪೂರ್ವಕ ಗುರು ಉದ್ದೇಶನು ಅಂಬೇಡ್ಕರ್ ಅಂದ್ರೆ ಅವ್ರಿಗೆ ಆಗಿ ಬರುದಿಲ್ಲ, ದಲಿತರಂದ್ರೆ ಆಗಿ ಬರುದಿಲ್ಲ. ಏನಿದ್ರು ಅವ್ರದ್ದು ಅಜೆಂಡಾ ಆರ್ ಎಸ್ ಎಸ್ ಸಿದ್ಧಾಂತದ ತತ್ವ ಸಿದ್ಧಾಂತದ ಮೇಲೆ ಇವತ್ತು ಅವರ ರಾಜಭಾರ ಮಾಡ್ಸ ನಡ್ಸತ್ತಿದ್ದಾರೆ. ಅದಕ್ಕ ನಾವು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪೂರಾ ಅವರಿಗೆ ನಾವು ಚೀಮಾರಿ ಹಾಕತ್ತೇವ. ಇಚ್ಚಿತ್ತು ಒಂದ್ ನಾಚಿಕೆ ಮಾನ ಮರ್ಯಾದೆ ಇದ್ರ, ಯಾಕಂದ್ರ ಆ ಸಂಪುಟದಾಗ ಇರುವಂತ ಮಾನ್ಯ ಪ್ರಧಾನಮಂತ್ರಿ ಅವರು ಹೇಳ್ತಾರ, ನಾನು ಚಹಾ ಮಾರಿ ಈ ನಾವು ಚಹಾ ಮಾರವ ಇವತ್ತ ದೇಶದ ಪ್ರಧಾನಮಂತ್ರಿ ಆಗಿದ್ದೇನೆ ಅಂತ. ಅದು ಅದು ಕಲ್ಪನೆ ಇಲ್ಲ ಗೃಹ ಮಂತ್ರಿ ಅವರಿಗೆ. ದಯವಿಟ್ಟು ಈ ಅಂಬೇಡ್ಕರ್ ವಿಚಾರನ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇದೆ ಇಲ್ಲ ಎಲ್ಲಿ ಪಾರ್ಲಿಮೆಂಟ್ ಎದುರ ಅದರ ಮಂಡಿ ಊರಿ ಹೋರಾಟ ಮಾಡು ಮಾಡೋ ತನಕ ಈ ಸಂಘ ಧರಣಿಯನ್ನ ಪ್ರತಿಭಟನೆ ಬಿಡುವುದಿಲ್ಲ. ಪ್ರತಿ ಜಿಲ್ಲಾದ್ಯಂತ, ರಾಜ್ಯಾದ್ಯಂತ, ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಮುಂದಿರುವ ದಿನ- ದಿನದೊಳಗೆ ನಾವು ಈ ಕೋಮುವಾದಿ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಸಂಘ ಪರಿವಾರದಾಗ ಒಂದು ಕೋರೆಗಾಂವನ್ನ, ಕೋರೆಗಾಂವ್ ಹದಿನೆಂಟುನೂರ ಹದಿನೆಂಟನೇ ಇಸ್ವಿ ಕೋರೆಗಾಂವ್ ಪ್ರತಿಭಟನೆ ನೆನಪು ಮಾಡ್ತೇವಂತ ಈ ಸಂದರ್ಭದಾಗ ಹೇಳಕ್ ಇಷ್ಟಪಡ್ತೇನೆ ಬಂಧುಗಳೇ. ನನ್ನ ಹೆಸರು ಗುಂಡು ತಳವಾರ, ದಲಿತ ಸಂಘರ್ಷ ಸಮಿತಿ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು. ಅದೇ ಮೊನ್ನೆ ಬೆಳಗಾವಿಯ ಅಧಿವೇಶನ, ಚಳಿಗಾಲ ಅಧಿವೇಶನದಲ್ಲಿ ಮಾನ್ಯ ಸನ್ಮಾನ್ಯ ಶ್ರೀ ಶ್ರೀಮತಿ ಲಕ್ಷ್ಮೀ ಆರ್ ಹೆಬ್ಬಾಳ್ಕರ್ ಮೇಡಮ್ ಅವರ ಒಂದು ಇದೇ ಒಬ್ಬ ಸಂಸ ಇವರ ಆ, ಶಾಸಕರು ಆದಂತ ಸಿ ಟಿ ರವಿ ಅವರು ಹೆಣ್ಮಕ್ಳ ಬಗ್ಗೆ ಅಶ್ಲೀಲವಾಗಿ ಪದಗಳನ್ನು ಬಳಸಿದ್ದಾನೆ. ಯಾಕಂದ್ರೆ ಇವ್ರದೆಲ್ಲ ಒಂದೇ ಅಜೆಂಡಾ. ಈ ಆರ್ ಎಸ್ ಎಸ್ ಈ ಎಂ ಎಲ್ ಸಿ ಅಂತ ಕಿತ್ತೆಸಿಬೇಕನ್ನೋಂಗ ಈ ದಲಿತ ಸಂಘರ್ಷ ಸಮಿತಿ ರಾಜ್ಯ ಮಟ್ಟಕ್ಕ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಗುಂಡು ತಳವಾರ, ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷರು, ಬೆಳಗಾವಿ.
ಬೋಲೋ ರೇ ಬೋಲೋ.
ಸಂಘರ್ಷ ಸಮಿತಿ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೇಂದ್ರ ಸಚಿವರಾದಂಥ ಮಾನ್ಯ ಶ್ರೀ ಅಮಿತ್ ಶಾ ಇವರ ಇವರು ಮೊನ್ನೆ ನಡೆದಂಥ ಸಂಸತ್ತಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಮಾತಾಡಿದ್ದು, ಅಂಬೇಡ್ಕರ್ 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 ಅಂತ ನೀವು ಮಾತಾಡೋದು ಫ್ಯಾಷನ್ ಆಗೈತಿ, ಅದ ಇದ್ರಾಗ ನೀವು ದೇವ್ರ ಜಪ ಮಾಡ್ರೆ ನಿಮ್ಗೆ ಸ್ವರ್ಗ ಸಿಗ್ತೈತೆ ಅನ್ನುವಂಥ ಒಂದು ತುಚ್ಛ ಹೇಳಿಕೆಯನ್ನು ಕೊಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅಗೌರವ ತೋರಿದ್ದು ಬೆಳಕಿಗೆ ಬಂದಿದೆ. ಸೊ ಅವ್ರ ವಿರುದ್ಧ ನಾವೀಗ ಅಂಬೇಡ್ಕರ್ ಅವ್ರ ವಿರುದ್ಧ ಏನೈತಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು, ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅವರು ಕೊಟ್ಟಂಥ ಸಂವಿಧಾನ ಒಳಗನ ಹಿಂದುಳಿದ ವರ್ಗ ಒಳಗ ಗೃಹಮಂತ್ರಿ ಆಗಿದ್ದು ಅವ್ರು ಮರೆತಿದಾರ. ಸೊ ಇಂಥ ಲುಚ್ಚ ಕ- ರಾಜಕಾರಣವನ್ನು ಬಿಜೆಪಿ ಸರ್ಕಾರ, ಬಿಜೆಪಿ ಮಂತ್ರಿಗಳು ಏನದಾರ, ಇದು ಸಂವಿಧಾನ ಒಬ್ಬ ಒಬ್ಬ ಮಾತಾಡ್ತಾನ, ಸಂವಿಧಾನ ಚೇಂಜ್ ಮಾಡ್ತಾನ ಅಂತ ಮಾತಾಡ್ತಾನ, ಒಬ್ಬ ಅಂಬೇಡ್ಕರ್ ಬಗ್ಗೆ ಹಗುರ ಮಾತಾಡ್ತಾನ. ಇದನ್ನ ನಾವು ದಲಿತರು, ಹಿಂದುಳಿದ ವರ್ಗರು, ಅಂಬೇಡ್ಕರ್ ಅನುಯಾಯಿಗಳು ಇದನ್ನ ತೀ- ತೀವ್ರವಾಗಿ ಖಂಡಿಸಿ, ಏನ ತುಚ್ಛವಾಗಿ ಮಾತಾಡಿದಂಥ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಂಡಿಯೂರು ಕ್ಷಮೆ ಕೇಳಿ ಮತ್ತು ತಾವು ಸ್ಥಾನಕ್ಕೆ ಆ, ರಾಜೀನಾಮೆ ಕೊಡ್ಬೇಕಂತ ಹೇಳಿ ಕೇಸಿ ನಾವು ದಲಿತ ಸಂಘರ್ಷ ಸಮಿತಿಯಿಂದ ಮಾನ್ಯ ರಾಷ್ಟ್ರಪತಿ ಅವರಿಗೆ ಜಿಲ್ಲಾಧಿಕಾರಿ ಅವರಿಂದ ಮನವಿ ಮಾಡ್ಕೋತಾ ಇದ್ದೀವಿ.